ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಇವತ್ತಿನ ವಿಷಯ ಏನು ಗೊತ್ತಾ? ಚಿತ್ರದುರ್ಗದ ಪ್ರತಿಷ್ಠಿತ ಹಾಸ್ಪಿಟಲ್ನಲ್ಲಿ ಸ್ಟಾಫ್ ನರ್ಸ್ಗೆ ಸಂಬಂಧಪಟ್ಟಂತೆ, ಡಾಕ್ಟರ್ಸ್ಗಳಿಗೆ ಸಂಬಂಧಪಟ್ಟಂತೆ, ಟೆಕ್ನಿಷಿಯನ್ಗೆ ಸಂಬಂಧಪಟ್ಟಂತೆ ಪೋಸ್ಟಿಂಗ್ಸ್ ಅನ್ನ ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಮೆಡಿಕಲ್ ಫೀಲ್ಡ್ ಅಲ್ಲಿ ವರ್ಕ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಯಾರೆಲ್ಲ ಮೆಡಿಕಲ್ ಎಜುಕೇಶನ್ ಅನ್ನು ಕಂಪ್ಲೀಟ್ ಮಾಡಿ ಜಾಬ್ಗೋಸ್ಕರ ಹುಡುಕ್ತಾ ಇದ್ದಾರೆ, ಅವರಿಗೆಲ್ಲ ಒಂದು ಬ್ಯೂಟಿಫುಲ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ್ಯಾವ ಸ್ಟಾಫ್ ನರ್ಸ್ಗೆ ಕಾಲ್ ಮಾಡಿದ್ದಾರೆ, ಯಾವ ಡಾಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಎಜುಕೇಶನ್ ಅನ್ನ ಕೇಳಿದ್ದಾರೆ, ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಕೇಳಿದ್ದಾರೆ, ಬನ್ನಿ ಸ್ನೇಹಿತರೆ ಈ ಕೂಡಲೇ ನೋಡೋಣ.
ಚಿತ್ರದುರ್ಗದ ಪ್ರತಿಷ್ಠಿತ ಹಾಸ್ಪಿಟಲ್ ಆಗಿರ್ತಕ್ಕಂತಹ ಸರ್ಜಿ ವೇದಾಂತ ಹಾಸ್ಪಿಟಲ್ನಲ್ಲಿ ಈ ಪೋಸ್ಟಿಂಗ್ಗಳನ್ನ ಕಾಲ್ ಮಾಡಲಾಗಿದೆ ಸ್ನೇಹಿತರೆ. ಪೋಸ್ಟಿಂಗ್ಗಳ ಬಗ್ಗೆ ನೋಡುವುದಾದ್ರೆ ಡ್ಯೂಟಿ ಡಾಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಆರು ಪೋಸ್ಟಿಂಗ್ಗಳು ಖಾಲಿ ಇವೆ ಅಂತ ಇವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಕ್ವಾಲಿಫಿಕೇಶನ್ ಅನ್ನು ನೀವು ನೋಡೋದಾದ್ರೆ ಬಿ ಎ ಎಂ ಎಸ್ ಅನ್ನ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂದ್ರೆ Bachelor of Ayurvedic Medicine and ಸರ್ಜರಿಯನ್ನ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಝೀರೋ ಇಂದ ಐದು ವರ್ಷಗಳ ಎಕ್ಸ್ಪೀರಿಯನ್ಸ್ ಅನ್ನ ನೀವು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ನರ್ಸಿಂಗ್ ಪೊಸಿಷನ್ಸ್ ಗಳ ಬಗ್ಗೆ ನೋಡೋದಾದ್ರೆ ಎಂ I C ನಲ್ಲಿ ಟೋಟಲ್ ಆಗಿ ನಾಲ್ಕು ಪೋಸ್ಟ್ ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಕ್ವಾಲಿಫಿಕೇಶನ್ ಅನ್ನ ನಾವು ನೋಡೋದಾದ್ರೆ ಜಿ ಎನ್ ಎಂ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಅನ್ನ ನೀವು ಮಾಡ್ಕೊಂಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಅನ್ನ ನೋಡಿದರೆ ಎರಡರಿಂದ ಐದು ವರ್ಷಗಳ ಎಕ್ಸ್ಪೀರಿಯನ್ಸ್ ಅನ್ನು ಸಹ ಇವರು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಎನ್ I C ನಲ್ಲೂ ಸಹ ನಾಲ್ಕು ಪೋಸ್ಟ್ ಖಾಲಿ ಇದೆ ಅಂತ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕ್ವಾಲಿಫಿಕೇಶನ್ ನೋಡೋದಾದ್ರೆ ಜಿ ಎನ್ ಎಂ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಅನ್ನ ಸಹ ಇಲ್ಲೂ ಮಾಡ್ಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಬಂದು ಎರಡರಿಂದ ಐದು ವರ್ಷ ಮಿನಿಮಮ್ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು ಅಂತ ಇವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಪಿ ಎಸ್ ಯು ನಲ್ಲೂ ಸಹ ನಾಲ್ಕು ಪೋಸ್ಟ್ ಖಾಲಿ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಕ್ವಾಲಿಫಿಕೇಶನ್ ಮತ್ತೆ ಎಕ್ಸ್ಪೀರಿಯನ್ಸ್ ಅನ್ನ ನೋಡೋದಾದ್ರೆ G N M, B S C nursing ಇರಬೇಕು, ಎರಡರಿಂದ ಐದು ವರ್ಷಗಳ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು ಅಂತ ಇವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಲೇಬರ್ ಲೇಬರ್ ವಾರ್ಡ್ ಅಲ್ಲೂ ಸಹ ಮೂರು ಪೋಸ್ಟ್ ಖಾಲಿ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ G N M, B S C nursing ಅನ್ನ ಮಾಡಿಕೊಂಡು ಎರಡರಿಂದ ಐದು ವರ್ಷಗಳ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು ಅಂತ ಸಹ ಇವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಇನ್ನು ಅದರ ಪೊಸಿಷನ್ಸ್ ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂತಹ ಪೋಸ್ಟಿಂಗ್ಸ್ ಬಗ್ಗೆ ನೋಡಿದರೆ ಓ ಟಿ ಟೆಕ್ನಿಷಿಯನ್ಗೆ ಟೋಟಲ್ ಐದು ಪೋಸ್ಟ್ ಖಾಲಿ ಇದೆ ಅಂತ ಇವರು ತಿಳಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು B S C B S C ಅಥವಾ diploma in O T technician ಅನ್ನ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಬಗ್ಗೆ ನೋಡಿದರೆ ಎರಡರಿಂದ ಐದು ವರ್ಷಗಳ ಎಕ್ಸ್ಪೀರಿಯನ್ಸ್ ಅನ್ನ ಇವರು ಕೇಳ್ತಾ ಇದ್ದಾರೆ ಸ್ನೇಹಿತರೆ.
ಈ ಪೋಸ್ಟಿಂಗ್ಗಳಿಗೆ ಸಂಬಂಧಪಟ್ಟಂತೆ ಸ್ಯಾಲರಿಯ ಬಗ್ಗೆ ನೋಡುವುದಾದ್ರೆ attractive and competitive salary package ಮತ್ತು ಬೆನಿಫಿಟ್ಸ್ ಅನ್ನ ನಾವು ಕೊಡ್ತೀವಿ ಅಂತ ಇವರು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ನೀವು ಈ ಪೋಸ್ಟಿಂಗ್ ಗಳನ್ನ ಪಡೆಯಲು ಡೈರೆಕ್ಟ್ ಆಗಿ ನೀವು ಇಂಟರ್ವ್ಯೂ ಅನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಇಂಟರ್ವ್ಯೂ ಅಟೆಂಡ್ ಮಾಡೋದಾದ್ರೆ ಎಲ್ಲಿ, ಟೈಮಿಂಗ್ಸ್ ಆರು ಯಾವುದು, ಯಾವ ಡೇಟ್ ಅಲ್ಲಿ ನೀವು ಅಟೆಂಡ್ ಮಾಡ್ಬೇಕಂತ ನೋಡೋದಾದ್ರೆ ನೀವು ಏಪ್ರಿಲ್ ಹತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಈ ಇಂಟರ್ವ್ಯೂ ಅಂತಕ್ಕಂಥದ್ದು ಅವೈಲಬಲ್ ಇರುತ್ತೆ ಸ್ನೇಹಿತರೆ. ಹಾಗಾದ್ರೆ ಈ ಸರ್ಜಿ ಹಾಸ್ಪಿಟಲ್ ಇರುವುದಾದ್ರೂ ಎಲ್ಲಿ, ಸರ್ಜಿ ವೇದಾಂತ ಹಾಸ್ಪಿಟಲ್ ಇರುವುದಾದ್ರೂ ಎಲ್ಲಿ ಅಂತ ನೋಡುವುದಾದ್ರೆ ಬೆಸ್ತರ ಸಂಘ ಬಿಲ್ಡಿಂಗ್, ಮದಕರಿ ಸರ್ಕಲ್, ನಿಯರ್ ರಂಗಾಯಣ ಬಾಗಿಲು, ಚಿತ್ರದುರ್ಗ. ಇಲ್ಲಿ ಈ ಸರ್ಜಿ ವೇದಾಂತ ಹಾಸ್ಪಿಟಲ್ ಅಂತಕ್ಕಂಥದ್ದು ಲೊಕೇಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ಹೋಗಿ ನೀವು ಈ ಪೋಸ್ಟಿಂಗ್ಗಳಿಗೆ ಸಂಬಂಧಪಟ್ಟಂತೆ ನೀವು ರೆಸ್ಯೂಮ್ ಅನ್ನ ತೆಗೆದುಕೊಂಡು ಹೋಗಿ ಈ ಪೋಸ್ಟಿಂಗ್ಗಳನ್ನ ನೀವು ಈಸಿಯಾಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀವೇನಾದರೂ ತಿಳಿದುಕೊಳ್ಳ ಬಯಸಿದರೆ ನೀವು ಕರೆ ಮಾಡುವುದಕ್ಕಾಗಿ ಮೂರು ನಂಬರ್ಗಳನ್ನ ಟೋಟಲ್ ಆಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಮೊದಲನೇ ನಂಬರ್ ಬಂದು six three six one nine five two six three two, ಎರಡನೇ ನಂಬರ್ ಬಂದು eight nine zero four three one six five eight one, ಮೂರನೇ ನಂಬರ್ ಬಂದು six three six three four two eight five nine eight. ಈ ಮೂರು ನಂಬರ್ಗಳಿಗೆ ಕರೆ ಮಾಡುವುದರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಬಾರ್ ಕೋಡ್ ಅನ್ನ ಸಹ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. Scan the Q R code to update your resume instantly ಅಂತ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಈ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡೋದರ ಮುಖಾಂತರ ನೀವು ರೆಸ್ಯೂಮ್ ಅನ್ನ ಡೈರೆಕ್ಟ್ ಆಗಿ ನೀವು ಇಲ್ಲಿ ಅಪ್ಲೋ ಅಪ್ಲೋಡ್ ಅನ್ನ ಮಾಡಬಹುದು.
ಹಾಗಿದ್ರೆ ಯಾಕ್ ತಡ? ಯಾರೆಲ್ಲ ಮೆಡಿಕಲ್ ಫೀಲ್ಡ್ಗೆ ಸಂಬಂಧಪಟ್ಟಂತಹ ಎಜುಕೇಶನ್ ಅನ್ನ ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಮೆಡಿಕಲ್ ಫೀಲ್ಡ್ ನಲ್ಲಿ ವರ್ಕ್ ಮಾಡಬೇಕು ಅಂತ ಇಚ್ಛೆಯನ್ನ ಪಡ್ತಾ ಇದ್ದೀರಾ, ಅವರು ತಪ್ಪದೇ ಇಂತಹ ಸುವರ್ಣ ಅವಕಾಶವನ್ನ ಮಿಸ್ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಏಪ್ರಿಲ್ ಹತ್ತನೇ ತಾರೀಕು ಸರ್ಜಿ ವೇದಾಂತ ಹಾಸ್ಪಿಟಲ್ ನಲ್ಲಿ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡುವುದರ ಮುಖಾಂತರ ನೀವು ಈ ಜಾಬ್ಗಳನ್ನ ಈಸಿಯಾಗಿ ಗಿಟ್ಟಿಸ್ಕೊಳ್ಬಹುದು ಸ್ನೇಹಿತರೆ. ಇವತ್ತಿನ ವಿಷಯವನ್ನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಈ ವಿಷಯವನ್ನ ನಿಮ್ಮ ಸ್ನೇಹಿತರಿಗೆ, ಸಂಬಂಧರಿಗೆ ಹೆಚ್ಚಾಗಿ ಶೇರ್ ಮಾಡಿ ಸ್ನೇಹಿತರೆ. ಯಾರಿಗೆಲ್ಲ ಕೆಲಸ ಅವಶ್ಯಕತೆ ಇದೆಯೋ ಅವರಿಗೆ ಇದು ಒಂದು ಒಳ್ಳೆಯ ಅವಶ್ಯಕತೆ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.